ಸ್ನೇಹಿತರೆ, ತುಮಕೂರು ಜಿಲ್ಲೆಯ ಪಾರ್ಲಿಮೆಂಟ್ ಚುನಾವಣೆಯ ಟಿಕೆಟ್ ಆಕಾಂಕ್ಷಿ ಉದ್ಯಮಿ ಸ್ಫೂರ್ತಿ ಡೆವಲಪರ್ಸ್ ಮಾಲೀಕ ರಾಜ್ಯ ಒಬಿಸಿ ಬಿಜೆಪಿ ಕಾರ್ಯಕಾರಿಣಿ ಸದಸ್ಯ ಎಸ್.ಪಿ ಚಿದಾನಂದ್ ಕಳೆದ ಕೆಲ ತಿಂಗಳಿಂದ ತುಂಬಾ ಆಕ್ಟಿವ್ ಆಗಿ ಜನಸೇವೆಯಲ್ಲಿ ತೊಡಗಿದ್ದಾರೆ. ದಿನ ಬೆಳಗಾದರೆ ಕ್ರಿಕೆಟ್ ಟೂರ್ನಿಮೆಂಟ್ ನಡೆಸೋ ಯುವಕರು, ಧಾರ್ಮಿಕ ಕೆಲಸ ಮಾಡುವ ಜನರು, ಮನರಂಜನೆ, ಬೇರೆ ಬೇರೆ ಕ್ರೀಡಾ ಚಟುವಟಿಕೆ ಮಾಡುವ ಜನ, ಮದುವೆ ಕಾರ್ಯಗಳನ್ನು ನೆರವೇರಿಸೋರು, ಶಿಕ್ಷಣಕ್ಕೆ ಸಹಾಯ ಕೇಳಿ ಬರೋರು, ಹೀಗೆ ನೂರಾರು ಜನ ಅವರ ಕಚೇರಿ, ಮನೆ ಬಾಗಿಲು ತಾಕುತ್ತಲೇ ಇರ್ತಾರೆ. ಅವರ್ಯಾರಿಗೂ ಕೊಂಚವೂ ಬೇಸರ ಮಾಡಿಕೊಳ್ಳದೆ ನಗುಮುಖದಿಂದಲೇ ಬರಮಾಡಿಕೊಂಡು ತಮಗಾದ ಆರ್ಥಿಕ ಸಹಾಯ ನೀಡುತ್ತಾ ತುಮಕೂರು ಜನರ ಮನಸ್ಸಿಗೆ ದಿನೇ ದಿನ ಹತ್ತಿರವಾಗ್ತಾ ಇದ್ದಾರೆ. ರಾಜಕಾರಣದಿಂದ ನನಗೆ ಕಿಂಚಿತ್ತೂ ಲಾಭ ಬೇಡ ಎನ್ನುವ ಚಿದಾನಂದ್ ಅವಕಾಶ ಸಿಕ್ಕರೆ ಮತ್ತಷ್ಟು ಜನಸೇವೆ ಮಾಡುವ ಹಂಬಲದೊಂದಿಗೆ ಸಾರ್ವಜನಿಕ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಬರುವ ಫೆಬ್ರವರಿ 9ರಿಂದ 11ರವರೆಗೆ ಅಂದರೆ 3 ದಿನಗಳ ಕಾಲ ರಾಷ್ಟ್ರೀಯ ಮಾನವ ಪರಿಸರ ಸಂರಕ್ಷಣೆ ಪಡೆ ಅಡಿಯಲ್ಲಿ ರಾಷ್ಟ್ರ ಜಾಗೃತಿ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ ಕುರಿತು Belagere News ಜೊತೆ ಚಿದಾನಂದ್ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ.
ಎಲ್ಲರಿಗೂ ನಮಸ್ಕಾರ. ರಾಷ್ಟ್ರ ಜಾಗೃತಿ ಅಭಿಯಾನ 2024ರಲ್ಲಿ ರಾಷ್ಟ್ರ ಜಾಗೃತಿಯನ್ನು ಮೂಡಿಸುವ ಅರ್ಥಪೂರ್ಣವಾದಂತಹ, ವೈಶಿಷ್ಟ್ಯಪೂರ್ಣವಾದಂತಹ, ದೇಶಭಕ್ತಿಯನ್ನು ಮೂಡಿಸುವಂತಹ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಕಾರ್ಯಕ್ರಮದ ಒಂದು ಪ್ರಖರತೆ ಯಾವ ರೀತಿ ಇರುತ್ತೆ ಅಂದರೆ, ದಿನಾಂಕ 9/2/2024 ಸಾಯಂಕಾಲ 5:30ಕ್ಕೆ ಉದ್ಯುಕ್ತವಾಗಿ ಉದ್ಘಾಟನಾ ಕಾರ್ಯಕ್ರಮ, ಎಲ್ಲ ಗಣ್ಯ ಮಹಾಶಯರೊಂದಿಗೆ ಉದ್ಘಾಟನಾ ಕಾರ್ಯಕ್ರಮ ಆಗುತ್ತೆ. ಅವತ್ತು ಏನು ಅಯೋಧ್ಯೆ ರಾಮ ಮಂದಿರ ದೃಶ್ಯ ಕಥಾನನ ಉದ್ಘಾಟನೆ ಅಂದರೆ ಏನು ಪರಿಕಲ್ಪನೆ, ಯಾವ ರೀತಿ ನಮಗೆ 500 ವರ್ಷದ ಇತಿಹಾಸ ಇರುವ ಕರಸೇವಕರ ಪ್ರತಿಫಲದಿಂದ ಇವತ್ತು ನಾವು ಅಯೋಧ್ಯೆಯನ್ನು ರಾಮ ಮಂದಿರವನ್ನು ಕಟ್ಟಿದ್ದೇವೆ. ಆ ಅಯೋಧ್ಯ ರಾಮ ಮಂದಿರ ಯಾವ ರೀತಿ ಆಯಿತು, ಯಾವ ರೀತಿಯ ಒಂದು ಹಂತ ಹಂತವಾಗಿ ಆ ಒಂದು ಆಗಿದ್ದ ವಿದ್ಯಮಾನಗಳನ್ನು ಸಂಪೂರ್ಣವಾಗಿ ಒಂದು ದೃಶ್ಯ ಕಥಾನದ ಮೂಲಕ ಆ ಒಂದು ಟ್ಯಾಬ್ಲೋರಲ್ಲಿ ಮತ್ತು ಒಳ್ಳೆಯ ಲೈಟಿಂಗ್ ವ್ಯವಸ್ಥೆಯಲ್ಲಿ ಒಂದು ಕಥೆಯನ್ನು ಹಿನ್ನೆಲೆ ದೃಶ್ಯ ಮಾಧ್ಯಮದಿಂದ ತೋರಿಸುವಂಥ ಒಂದು ಒಳ್ಳೆಯ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದು ಆ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮ 9ನೇ ತಾರೀಕು ನಡೆಯುತ್ತೆ. ಆವತ್ತೇ ರಾಮಾಯಣ ನೃತ್ಯ ರೂಪಕವಾಗಿರ್ತಕ್ಕಂಥ ಖ್ಯಾತ ಸಾಯಿರಾಮನ್ ತಂಡದವರಿಂದ ನೃತ್ಯ ರೂಪಕವೂ ಸಹ ಇರುತ್ತೆ. ತದನಂತರ ಸಾಯಂಕಾಲ 7:30ಗೆ ಭಾವಲಹರಿ ಕಾರ್ಯಕ್ರಮ ಖ್ಯಾತ ಗಾಯಕ ಶ್ರೀ ರಾಮಚಂದ್ರ ಅಡಪರವರಿಂದ ದೇಶಭಕ್ತಿ ಮತ್ತು ಸುಗಮ ಸಂಗೀತ ತುಂಬ ಚೆನ್ನಾಗಿ ಮೂಡಿಬರುತ್ತೆ. ಎಲ್ಲರ ಕಾರ್ಯಕ್ರಮ ಏನಂದರೆ, ಎಲ್ಲ ನಾಗರಿಕರಲ್ಲಿ, ದೇಶ ಬಾಂಧವರಲ್ಲಿ, ದೇಶ ಪ್ರೇಮಿಗಳಲ್ಲಿ ದೇಶದ ಭಕ್ತಿಯನ್ನು ಮೂಡಿಸುವ ಒಂದೇ ಉದ್ದೇಶ. ನಮ್ಮ ಜವಾಬ್ದಾರಿಗಳೇನು, ನಾವು ದೇಶಕ್ಕಾಗಿ ಏನೆಲ್ಲ ಮಾಡಬೇಕು ಅನ್ನೋ ಒಂದು ಜವಾಬ್ದಾರಿಯ ಬಗ್ಗೆ ಅರಿವನ್ನು ಮೂಡಿಸುವಂಥ ಕೆಲಸ, ಸತ್ಕಾರ್ಯವನ್ನು ಈ ಒಂದು ಸಂಘಟನೆ, ರಾಷ್ಟ್ರ ಜಾಗೃತಿ ಸಂಘಟನೆ ಮಾಡ್ತಾ ಇದೆ. ನಿಜಕ್ಕೂ ಕೂಡ ಇದು ಒಂದು ಒಳ್ಳೆಯ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಎಲ್ಲ ನಾಗರಿಕರು ಮತ್ತು ನಮ್ಮ ಜಿಲ್ಲೆಯಾದ್ಯಂತ, ನಾಡಿನಾದ್ಯಂತ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಪ್ರೋತ್ಸಾಹ ಕೊಟ್ಟು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ನಿಮ್ಮಲ್ಲೆಲ್ಲ ಕಳಕಳಿಯಿಂದ ಕೋರ್ಕೊಳ್ತೇನೆ. ಅದೇ ರೀತಿ 10/2/2024ರಂದು ಸಂತರ ನಡೆ ದೇಶದ ಕಡೆ ಎಂಥ ಒಂದು ಒಳ್ಳೆಯ ಒಂದು ಉದ್ದೇಶ ಸಂದೇಶವನ್ನು ಹೊತ್ಕೊಂಡು ಬಂದಿದ್ದೇವೆ ಅಂದರೆ, ಯಾಕೆಂದರೆ ಸಂತರ ಒಂದು ಜವಾಬ್ದಾರಿ ಇದೆ ದೇಶಕ್ಕಾಗಿ ಏನು ನಾವು ಒಂದು ಸಂದೇಶವನ್ನು ಕೊಡಬೇಕು ಅನ್ನೋ ಒಂದು ನಿರ್ಣಯದಲ್ಲಿ ಸಿದ್ಧಗಂಗಾ ಮಠದ ಶ್ರೀಗಳು ಸೇರಿ ಎಲ್ಲ ಯತಿವರ್ಯರು, ನಮ್ಮ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಯತಿಶ್ರೇಷ್ಠರು ಎಲ್ಲ ಒಂದು ಬಾರಿ ಕೂರಿ ಏನಾದರೂ ಒಂದು ಸಂದೇಶವನ್ನು ನಿರ್ಣಯಕ್ಕೆ ಬರಬೇಕು ಅನ್ನೋ ಒಂದು ತೀರ್ಮಾನ ತಗೊಂಡು ಅವತ್ತು ಆ ಸಂದೇಶವನ್ನು ಹೊತ್ತು ತಂದು ಒಂದು ಶೋಭಾಯಾತ್ರೆ ಕೂಡ ಇರುತ್ತೆ. ಹೈಸ್ಕೂಲ್ ಟೌನ್ ಹಾಲ್ ಸರ್ಕಲ್ನಿಂದ ಹೈಸ್ಕೂಲ್ ಫೀಲ್ಡ್ವರೆಗೂ ಪಾದಯಾತ್ರೆಯಲ್ಲಿ ಶೋಭಾಯಾತ್ರೆಯನ್ನು ಮಾಡ್ಕೊಂಡು ಬಂದು ಈ ಒಂದು ಹೈಸ್ಕೂಲ್ ತದನಂತರ ಸಾಯಂಕಾಲ ಏನು ಹೈಸ್ಕೂಲ್ ಫೀಲ್ಡಲ್ಲಿ ಉದ್ಯುಕ್ತವಾಗಿ ಯಾವ ನಿರ್ಣಯಕ್ಕೆ ಬಂದರೂ ಸಂತರೆಲ್ಲ ಅನ್ನುವ ಒಂದಕ್ಕೆ ಒಂದು ಭಾವನೆಯನ್ನು ಮತ್ತು ಆ ಪ್ರಚಾರಕರಾಗಿರ್ತಕ್ಕಂಥ ಮುನಿಯಪ್ಪನವರು ಒಂದು ಆ ಸಂದೇಶದ ಒಂದು ಸಂಪೂರ್ಣವಾದಂಥ ಚಿತ್ರಣವನ್ನು ಮತ್ತು ಏನು ನಮ್ಮ ಜನತೆಗೆ ಸಂದೇಶ ಕೊಡಬೇಕು, ಏನು ತೀರ್ಮಾನ ಆಯಿತು ಅಂತ ಸವಿಸ್ತಾರವಾದಂಥ ಭಾಷಣದ ರೂಪದಲ್ಲಿ ನಮಗೆ ಸಂದೇಶವನ್ನು ಕೊಡ್ತಾರೆ. ಯಾಕೆಂದರೆ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ದೇಶವನ್ನು ಎಲ್ಲ ಧರ್ಮದ ಎಲ್ಲ ಸಮುದಾಯಗಳು ಸೇರಿ ಸರ್ವಜನಾಂಗದ ಶಾಂತಿಯ ತೋಟ ಎನ್ನುವ ಸರ್ವ ಮಂತ್ರವನ್ನು ಇಟ್ಕೊಂಡು ಈ ಜಾತಿ ಭೇದವಿಲ್ಲದಲೇ ನಮ್ಮ ದೇಶವನ್ನು ಯಾವ ರೀತಿ ನಾವು ಸಂಸ್ಕಾರಯುತ ದೇಶವನ್ನು ಮಾಡಬೇಕು, ನಾವು ದೇಶಕ್ಕೆ ರಾಷ್ಟ್ರ ಪ್ರೇಮವನ್ನು ಯಾವ ರೀತಿ ತೋರಿಸ್ಬೇಕು, ರಾಷ್ಟ್ರ ಪ್ರೇಮದ ಬಗ್ಗೆ ದೇಶಾಭಿಮಾನ ನಮ್ಮಲ್ಲಿ ಜವಾಬ್ದಾರಿಗಳೇನು ಅನ್ನುವ ನಿಟ್ಟಿನಲ್ಲಿ ಸುದೀರ್ಘವಾದಂಥ ಚರ್ಚೆ ಮಾಡಿ ಆ ವ್ಯಾಖ್ಯಾನವನ್ನು ಮಾಡುವಂಥ ಸುಸಂದರ್ಭ. ಈ ಸಂದರ್ಭದಲ್ಲಿ ಎಲ್ಲ ನಾಗರಿಕರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಸದುಪಯೋಗ ಪಟ್ಕೊಳ್ಬೇಕು. ಆವತ್ತೇ ಮತ್ತು ಜೋಡೆತ್ತುಗಳ ಸ್ಪರ್ಧೆ ಇದೆ. ಯಾಕೆಂದರೆ ರೈತರನ್ನು ಹುರಿದುಂಬಿಸುವ, ರೈತರನ್ನು ಪ್ರೋತ್ಸಾಹಿಸುವ ಕೆಲಸ, ಎಲ್ಲೋ ಒಂದು ಕಡೆ ಗೋಮಾತೆಯನ್ನು ರಕ್ಷಿಸುವಂಥ ಕೆಲಸ, ಅದರಲ್ಲೂ ಕೂಡ ಜೋಡೆತ್ತುಗಳನ್ನು ಎಲ್ಲೋ ಒಂದು ಕಡೆ ನಮ್ಮ ವ್ಯವಸಾಯದಲ್ಲೂ ಮರೆಯಾಗಿದೆ. ಎತ್ತುಗಳ ಒಂದು ಉಪಯೋಗ ಏನು ಮಾಡ್ಕೊಳ್ತಿದ್ರು, ಎಲ್ಲ ಟ್ರ್ಯಾಕ್ಟರ್ ಬಂದು ಆಧುನಿಕ ತಂತ್ರಜ್ಞಾನದಲ್ಲಿ ನಾವು ಹಳೆಯದನ್ನು ಮರೆಯೋದು ಬೇಡ ಅಂತೇಳಿ ಎತ್ತುಗಳನ್ನು ಯಾರು ಅತ್ಯುನ್ನತವಾಗಿ ಬೆಳೆಸಿರ್ತಾರೋ ಅವರಿಗೆ ಒಂದು ವಿಶೇಷವಾದ ಬಹುಮಾನ ಮತ್ತು ಆ ಬೆಳೆಯುವುದಕ್ಕೆ ಪ್ರೋತ್ಸಾಹವನ್ನು ಕೂಡ ನೀಡ್ತಾ ಇದ್ದೀವಿ. ಇದು ಒಂದು ಉತ್ತಮವಾದಂಥ ಕಾರ್ಯ. ಜೋಡೆತ್ತು ಸ್ಪರ್ಧೆ ಇರುತ್ತೆ, ಆ ಕಾರ್ಯಕ್ರಮವನ್ನು ನೀವು ನೋಡುವಂಥ ಕೆಲಸ ಆಗಬೇಕು. ಮತ್ತು ಸಾಯಂಕಾಲ ಈ ಒಂದು ಸಂತರ ನಡೆ ಕಾರ್ಯಕ್ರಮ ಸಂದೇಶ ಆದ ನಂತರ ಜಾನಪದ ಜಾತ್ರೆ, ಅದು ತುಂಬ ವೈಶಿಷ್ಟ್ಯಪೂರ್ಣವಾದಂಥ ಶ್ರೀ ಜಗದೀಶ್ ಜಾಲ್ರವರ ತಂಡದಿಂದ ಸಾಕಷ್ಟು ಆ ಜಾನಪದ ನೃತ್ಯಗಳು ಯಾವ ರೀತಿ ಇರುತ್ತೆ ಅದೆಲ್ಲ ನಿರೂಪಣೆ ಆಗುತ್ತೆ. ಆಮೇಲೆ ಆ ಒಂದು 11/2/2024 ಭಾನುವಾರ ರಾಜ್ಯ ಮಟ್ಟದ ದೇಶಭಕ್ತಿ ಗೀತೆಗಳ ನೃತ್ಯ ಸ್ಪರ್ಧೆ ಇರುತ್ತೆ. ಅನೇಕ ನಮ್ಮ ರಾಜ್ಯದ ಅನೇಕ ಭಾಗಗಳಿಂದ, ಜಿಲ್ಲೆಗಳಿಂದ ವೈವಿಧ್ಯಮಯ ತಂಡಗಳು ಬರ್ತವೆ. ತುಂಬ ಯಶಸ್ವಿ ತಂಡಗಳು ಸಾಕಷ್ಟು ನಮ್ಮ ಜಿಲ್ಲೆಗಳಲ್ಲಿ ಯಶಸ್ವಿ ಪ್ರದರ್ಶನ ಕೊಟ್ಟು ಮತ್ತು ಬೇರೆ ರಾಜ್ಯಗಳಿಗೆ ಹೋಗಿ ಪ್ರದರ್ಶನ ಕೊಟ್ಟಂಥ ಕಾರ್ಯಕ್ರಮಗಳನ್ನ ನಮಗೆ ಅವತ್ತು ಮನರಂಜನೆಗಾಗಿ ಆ ನೃತ್ಯ ತಂಡ ಬರ್ತಾ ಇದೆ. ಈ ಕಾರ್ಯಕ್ರಮ ಒಂದು. ಮತ್ತು ಸಮಾರೋಪ ಸಮಾರಂಭ ಇರುತ್ತೆ. ನಮ್ಮ ಈ ನಾಡಿನ ರಾಜ್ಯದ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ ಜಿ ಅವರು ಮತ್ತು ನಮ್ಮ ಸಹಕಾರಿ ಸಚಿವರಾಗಿರ್ತಕ್ಕಂಥ ಕೆ.ಎನ್. ರಾಜಣ್ಣ ಜಿ ಅವರು ಹಾಗೂ ನಮ್ಮ ಜನಪ್ರಿಯ ಶಾಸಕರಾದಂಥ ಜ್ಯೋತಿ ಗಣೇಶ್ ಜಿ ಅವರು ಮತ್ತು ನಮ್ಮ ಗ್ರಾಮಾಂತರ ಶಾಸಕರಾದಂಥ ಸುರೇಶ್ ಗೌಡಜಿ ಅವರು ಮತ್ತು ಅನೇಕ ಹಿರಿಯರು ಮತ್ತು ಸಾಕಷ್ಟು ಮತ್ತು ನಮ್ಮ ಎಲ್ಲ ಪದಾಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸಮಾರೋಪ ಸಮಾರಂಭದಲ್ಲಿರ್ತಾರೆ. ಸಮಾರೋಪ ಸಮಾರಂಭ ಆದ ನಂತರ ಒಂದು ರಸಸಂಜೆ ಇರುತ್ತೆ. ಖ್ಯಾತ ಹಿನ್ನೆಲೆ ಗಾಯಕರಾಗಿರ್ತಕ್ಕಂಥ ಹೇಮಂತ್ರವರು, ಅನುರಾಧ ಭಟ್ರವರು ಮತ್ತು ಕಾಮಿಡಿ ಕಿಲಾಡಿಯನ ಹನುಮಂತರವರು, ಇಂಥ ಎಲ್ಲ ಒಳ್ಳೆ ವೈವಿಧ್ಯಮಯ ತಂಡದೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಈ ಕಾರ್ಯಕ್ರಮದ ಜೊತೆ ಜೊತೆಗೆ ಅನೇಕ ಏನು ಎಲ್ಲಂಥ ಸ್ಪರ್ಧೆಗಳಲ್ಲಿ ಗೆದ್ದಂಥವರಿಗೆ ಬಹುಮಾನ ವಿತರಣೆ ಆಗುವಂಥ ಕೆಲಸ ಮತ್ತು ಈ ಒಂದು ಏನು ರಾಮ ಮಂದಿರದ ದೃಶ್ಯ ಕಥಾವನ ಅಂದರೆ ಪ್ರತಿದಿನವೂ ಕೂಡ ಆ ಒಂದು ಎಲ್ಲ ಸಾರ್ವಜನಿಕರಿಗೆ ಈ ಕಥನದ ಉದ್ಘಾಟನೆ ಏನಾಗಿರುತ್ತೆ, ಆ ಒಂದು ಕಥನದ ವ್ಯವಸ್ಥೆ ಎಲ್ಲನೂ ಇರುತ್ತೆ. ಪ್ರತಿಯೊಬ್ಬರು ನಾಗರಿಕರು ಕೂಡ ನೋಡ್ಬೋದು. ಮತ್ತು ಏನು ಮಧುವಣ ಗೀತಿ ಅನ್ನೋ ಒಂದು ನಿಟ್ಟಿನಲ್ಲಿ ಮದುವೆಗೆ ಯಾವ ರೀತಿ ಸಂಭ್ರಮ ಇರುತ್ತೋ ಅಂಥ ಒಂದು ವೈವಿಧ್ಯಮಯ ದೀಪಾಲಂಕಾರ ಇರುತ್ತೆ ನಮ್ಮ ಜೂನಿಯರ್ ಕಾಲೇಜ್ ಸುತ್ತಲೂ ಕೂಡ. ಇದು ಒಂದು ಜನರಿಗೆ ರಸದೌತಣದ ಜೊತೆಗೆ ದೇಶಭಕ್ತಿಯ ಅರಿವನ್ನು ಮೂಡಿಸುವ, ರಾಷ್ಟ್ರ ಜಾಗೃತಿಯನ್ನು ಮೂಡಿಸುವ ಒಂದು ನಮಗೆ ಅಗತ್ಯವಾದಂಥ ಮತ್ತು ಸದ್ಬಳಕೆ ಆಗುವಂಥ ಉನ್ನತವಾದ ಅಂತ ಕಾರ್ಯಕ್ರಮ ಅಂತ ಹೇಳ್ತೀನಿ. ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲವೂ ಕೂಡ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗಳಿಗೆ ನಮ್ಮೊಂದಿಗೆ ನೀವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಅಭೂತಪೂರ್ವಕವಾಗಿ ಯಶಸ್ಸು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ಸಿಗೆ ಕಾರಣಭೂತರಾದರೆ ನಾವು ದೇಶ ಗೌರವವನ್ನು ಸಲ್ಲಿಸಿದಾಗೆ, ದೇಶಭಕ್ತಿಯನ್ನು ಮಾಡಿದಾಗೆ ಮತ್ತು ದೇಶಕ್ಕೆ ನಮ್ಮನ್ನೇ ನಾವು ಅರ್ಪಣೆ ಮಾಡಿಕೊಂಡಾಗೆ ಅಂತ ಹೇಳ್ತಾ, ಮತ್ತು ಈ ಕಾರ್ಯಕ್ರಮಕ್ಕೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಯಶಸ್ವಿಗೊಳಿಸಿಯಿಂದ ಈ ಮೂಲಕ ಎಲ್ಲರಿಗೂ ಕೂಡ ಧನ್ಯತಾ ಭಾವನೆಯಿಂದ ಕೋರ್ಕೊಳ್ತೀನಿ. ಧನ್ಯವಾದಗಳು. ಜೈ ಹಿಂದ್.